ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಜೀವನದಲ್ಲಿ ಪ್ರತಿಯೊಂದಕ್ಕೂ ಸಹ ಹೋರಾಟವೂ ಅಗತ್ಯವಾಗಿರ್ತದೆ. ಜೀವನದಲ್ಲಿ ಯಾವುದೂ ಸಹ ನಮಗೆ ಸುಲಭವಾಗಿ ದೊರೆಯಲ್ಲ. ಜೀವನದಲ್ಲಿ ನಿರಂತರತೆ, ಹೋರಾಟ ಬ ಬೇಕೇ ಬೇಕು ಅನ್ನೋದನ್ನು ವಿವರಿಸುವ ಒಂದು ಸಣ್ಣ ಕಥೆಯೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ. ಒಂದು ಇಲಿಯನ್ನು ಸಂಪೂರ್ಣವಾಗಿ ಧಾನ್ಯದಿಂದಲೇ ತುಂಬಿದಂತಹ ಒಂದು ಪಾತ್ರದ ಮೇಲೆ ಇಡಲಾಯಿತು. ಹಾಗೆ ಇಟ್ಟಾಗ ಆ ಇಲಿಮರಿ ಬಹಳ ಖುಷಿ ಪಡ್ತು. ನನಗೆ ಯಾವುದೇ ಸ್ಟ್ರಗಲ್ ಮಾಡಲಿಕ್ಕಿಲ್ಲ, ನಾನು ಏನೂ ಹೋರಾಟ ಮಾಡಲಿಕ್ಕಿಲ್ಲ, ಈಸಿಲಿ ನನಗೆ ಏನು ಬೇಕೋ ಅದು ಸಿಗ್ತದೆ ಅನ್ನುವಂತಹ ಖುಷಿಯಲ್ಲಿ ಅದಿತ್ತು. ಹೀಗಿರುವಾಗ ಅದು ಅದೇ ಒಂದು ಖುಷಿಯಲ್ಲಿ ತನ್ನ ಆಹಾರವನ್ನು ತಿನ್ನುತ್ತಾ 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 ಆ ಒಂದು ಏನು ಆ ಪಾತ್ರ ಇತ್ತು ಅದರ ಕೆಳಮಟ್ಟಕ್ಕೆ ಹೋಯಿತು. ಕೆಳಮಟ್ಟಕ್ಕೆ ಹೋಗ್ತಾ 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 ಒಂದು ದಿನ ಆ ಪಾತ್ರದಲ್ಲಿರುವಂಥ ಎಲ್ಲ ಧಾನ್ಯಗಳು ಖಾಲಿಯಾಯಿತು. ಹೀಗೆ ಖಾಲಿಯಾದಾಗ ಆಗ ಇಲಿಗೆ ಅರಿವಾಯಿತು, ಇದು ನನ್ನನ್ನು ನನಗೆ ಕೊಟ್ಟಂತಹ ಸಂತೋಷ ಅಲ್ಲ, ನನಗೆ ಕೊಟ್ಟಂತಹ ಒಂದು ಗಿಫ್ಟ್ ಅಲ್ಲ, ಇದು ನನ್ನನ್ನು ಟ್ರ್ಯಾಪ್ ಮಾಡಲಾಗಿದೆ ಅಂತ ಹೇಳಿ ಅದು ಗೊತ್ತಾಗ್ತದೆ. ಹೇಗಂತ ಹೇಳಿದರೆ, ಅದು ಬಾಟಮಿಗೆ ಹೋದಾಗ ಅದಕ್ಕೆ ಮೇಲೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಪಾತ್ರ ಬಹಳ ದೊಡ್ಡದಾಗಿತ್ತು, ಅದು ಮೇಲೆ ಬರಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಹೀಗೆ ಮಾಡ್ತಾ ಮೇಲೆ ನೋಡುವಾಗ ಒಬ್ಬ ವ್ಯಕ್ತಿ ಏನು ಆಹಾರವನ್ನು ಕೊಡ್ತಾನೋ ಆ ಆಹಾರದ ನಿರೀಕ್ಷೆಯಲ್ಲಿ ಅಲ್ಲೇ ಇರುವಂಥ ಸ್ಥಿತಿ ಇಲಿಗೆ ಬರ್ತದೆ. ಇದು ನಮ್ಮ ನಮ್ಮೆಲ್ಲರ ಜೀವನದಲ್ಲೂ ನಾವು ಅನುಭವಿಸ್ತೇವೆ. ನಮ್ಗೆ ನಮ್ಮನ್ನು ಸಾಮಾನ್ಯವಾಗಿ ಒಂದಿಷ್ಟು ನಮಗೆ ಆಮಿಷಗಳನ್ನು ಒಡ್ತಾರೆ, ನಮಗಿಷ್ಟು ವಿಚಾರಗಳನ್ನು ಹೇಳಿ ನಮ್ಮನ್ನು ಟ್ರ್ಯಾಪ್ ಮಾಡಲಾಗ್ತದೆ. ಆ ಟ್ರ್ಯಾಪಿಗೆ ನಾವು ಒಳಗಾ ಆಗಿ ನಾವು ಅದರಲ್ಲಿ ಖುಷಿ ಪಡ್ತಾ ನಮ್ಮ ಏನು ಗುರಿಗಳಿವೆಯೋ ಅದನ್ನು ಮರಿತೇವೆ. ಯಾವಾಗಲೂ ಸಹ ಶಾರ್ಟ್ ಟರ್ಮ್ ಪ್ಲೆಷರ್ಸ್ಗಳು ಭಾಳ ದೀರ್ಘಕಾಲದಲ್ಲದೆ ಆ ಶಾರ್ಟ್ ಟರ್ಮಲ್ಲಿ ಏನು ಸಿಗ್ತದೋ ಖುಷಿ, ಅದನ್ನು ನಾವು ಯಾವಾಗಲೂ ಅದನ್ನು ದೊರೆತಾಗ ನಾವು ಆಲೋಚನೆ ಮಾಡಬೇಕು. ಇದು ಯಾವುದೋ ರೀತಿಯ ನಮ್ಮನ್ನು ಟ್ರ್ಯಾಪ್ ಮಾಡಲಾಗಿದೆಯಾ ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಭಾಳ ಸುಲಭವಾಗಿ ಸಿಗುವಂತಹ ಯಾವುದೇ ವಿಚಾರಗಳು ಸಹ ಅದು ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಲಿಕ್ಕೆ ಮಾಡಿದ ಟ್ರ್ಯಾಪ್ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಯಾಕಂತ ಹೇಳಿದರೆ ವಿದೌಟ್ ಹೋರಾಟ, ಯಾವುದೇ ರೀತಿಯ ಹೋರಾಟಗಳಿಲ್ಲದೆ ಜೀವನದಲ್ಲಿ ಏನೂ ದೊರಲಿಕ್ಕೆ ಸಾಧ್ಯ ಇಲ್ಲ. ವ್ಯಕ್ತಿಗಳು ನಮ್ಮನ್ನು ಯಾವಾಗಲೂ ಸಹ ಆಮಿಷಕ್ಕೆ ಒಳಗ ಮಾಡುವಂಥ ರೀತಿಯಲ್ಲೇ ಇರ್ತಾರೆ. ಆ ಆಮಿಷಗಳನ್ನು ತಪ್ಪಿಸಿಕೊಳ್ತಾ ನಾವು ನಮ್ಮ ಜೀವನದ ಗುರಿಯನ್ನು ಸಾಧಿಸಿಕೊಳ್ಬೇಕಾಗ್ತದೆ. ಇಲ್ಲದೆ ಹೋದಲ್ಲಿ ನಾವು ಆ ಇಲಿಯ ಪರಿಸ್ಥಿತಿಯನ್ನು ನಾವು ಅನುಭವಿಸಬೇಕಾಗ್ತದೆ. ಮೊದಲಿಗೆ ನಮಗೆ ಏನಾದರೂ ಒಂದು ದೊರೆತ ಹಾಗೆ ಆದರೂ ಸಹ ಮುಂದಿನ ದಿನಗಳಲ್ಲಿ ನಾವು ಆ ಆ ಏನು ನಮಗೆ ಕೊಟ್ಟಂಥ ಆಮಿಷ ಖಾಲಿಯಾದ ಮೇಲೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗುವಂತಹ ಟ್ರ್ಯಾಪ್ಗೆ ಒಳಗಾಗುವುದಂತೂ ನಿಜ ಅಂತ ಹೇಳ್ತಾ ಮುಂದಿನ ಒಂದು ವ್ಯಕ್ತಿತ್ವ ವಿಕಸನದ ಕಥೆಯೊಂದಿಗೆ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.